ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಹೇಗಿದ್ದೀರಿ? ಇವತ್ತು coconut laddu ಮಾಡ್ತಾಯಿದ್ದೀನಿ ನಾನಿವತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ. ಸ್ನೇಹಿತರೆ, ಇದು ತುಂಬ ಈಸಿ, ಒಂದು ಕಾಲು ಗಂಟೆ ಒಳಗೆ ಮಾಡ್ಬೋದು. ನಾವು ದೇವಸ್ಥಾನಕ್ಕೆಲ್ಲ ಕಾಯನ್ನು ಒಡೆಸ್ತಾ ಇರ್ತೀವಿ. ಮಂಗಳಾರತಿ ಮಾಡಿಸಿರೋಂಥ ಒಂದು ತೆಂಗಿನಕಾಯಲ್ಲಿ ತುಂಬ ಈಸಿಯಾಗಿ ನಾವು ಕೋಕೋನಟ್ ಲಡ್ಡುನ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಯಾವ ರೀತಿ ಮಾಡೋದು ಅಂತ ಹೇಳಿ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಸ್ನೇಹಿತರೆ, ಇದು ಅಂದಾಜು ಎರಡು ತೆಂಗಿನಕಾಯಿನ ನಾನು ತೊಗೊಂಡಿದ್ದೀನಿ. ಕಾಯಿ ಎಬ್ಬಿದಾಗ ನಿಮಗೆ ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ ನೋಡಿರಿ ಸ್ನೇಹಿತರೆ. ಇಲ್ಲಿ ನಾವು ಕಾಯನ್ನು ತಗೊಂಡು ಚೆನ್ನಾಗಿ ನಾವು ಸ್ಕ್ರೂ ಡ್ರೈವರಲ್ಲಿ ಬಿರ್ಬೋದು, ಚಾಕುದಲ್ಲಿ ಎಬ್ಬೋದು ಸ್ನೇಹಿತರೆ. ಈ ಥರ ಬಿಡಿಸ್ಕೊಂಡು ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೀನಿ. ಇದು ಸಾವಿರದ ಮುನ್ನೂರು ವ್ಯಾಟ್ಸ್ ಮಿಕ್ಸಿ ಜಾರ್ ಸ್ನೇಹಿತರೆ. ಈ ಒಂದು ಜಾರಲ್ಲಿ ಮಾತ್ರ ಈ ಥರ ಕಾಯನ್ನು ಎಬ್ಬಿದಾಗ ಪೌಡ್ರಾಗಿ ಬರುತ್ತೆ. ಐನೂರು watts, seven hundred fifty watts mixer jar ಏನಿದೆ ಅವೆಲ್ಲ ಬರಲ್ಲ ಸ್ನೇಹಿತರೆ. ಇಲ್ಲಿ ನಾನು ಒಂದು ಕಡಾಯಿಗೆ ತುಪ್ಪ ಹಾಕ್ಕೊಂಡಿದ್ದೀನಿ, ಒಂದೆರಡರಿಂದ ಮೂರು ಸ್ಪೂನು. ಈಗ ಕಾಯನ್ನು ನಾನು ಫೈನ್ ಪೌಡ್ರಾಗಿ ಮಾಡ್ಕೊಂಡಿದ್ದೀನಿ. ನೀರನ್ನು ಹಾಕದೆ ನಾವು ಪೌಡ್ರನ್ನು ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ನೋಡಿರಿ, ಈ ಥರ ನಾನು ಕಾಯನ್ನು ರುಬ್ಕೊಂಡಿದ್ದೀನಿ. ಎರಡು ಕಾಯನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ನಾನು ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ದೆ, ಹಾಗಾಗಿ ಆ ಕಾಯಿ ಹಂಗೆ ಬಂದು ಆ ಒಂದು ಪೂಜೆ ಕಾಯನ್ನು ಏನಾದರೂ ಸಿಹಿ ಮಾಡಬೇಕು ಅಂತ ಹೇಳ್ತಾಯಿದ್ರು ಅವ್ರಲ್ವ, ಹಾಗಾಗಿ ನಾನು ಏನು ಸ್ವೀಟ್ ಮಾಡೋದು ಅಂತ ಹೇಳಿ ಈಗ ಎರಡು ಕಾಯನ್ನು ಖಾಲಿ ಮಾಡೋದು ಅಂದರೆ ಏನು ಮಾಡೋದು ಅಂತ ಟೆನ್ಷನ್ ಆಗುತ್ತೆ. ಹಾಗಾಗಿ ಈ ಥರ ಬರ್ಫಿಗಳು, ಉಂಡೆಗಳನ್ನು ಮಾಡ್ಕೋಬೋದು ಈಸಿಯಾಗಿ. ನಾನಿವತ್ತು coconut laddu ಕಾಯಿ ತುರಿ ಉಂಡೆಯನ್ನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು. ಇದನ್ನು ಚೆನ್ನಾಗಿ ನಾವು ತುಪ್ಪ ಹಾಕ್ಕೊಂಡಿದ್ದೀವಲ್ವ, ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಇದಕ್ಕೆ ನಾವು ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ಬಳಸ್ತಾ ಇದ್ದೀನಿ ಸ್ನೇಹಿತರೆ. ಇದರಲ್ಲಿ ಯಾವುದೇ ಕಸ, ಕಡ್ಡಿ, ಕಲ್ಲುಗಳು ಇರೋದಿಲ್ಲ, ತುಂಬ ಸ್ವಚ್ಛವಾಗಿರುತ್ತೆ. ನಾನಿಲ್ಲಿ ಎರಡು ಲೋಟ ಕಾಯಿ ತುರಿಗೆ ಒಂದು ಲೋಟ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಈ ಒಂದು ಪ್ರಮಾಣ ಏನಿದೆ ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಬೆಲ್ಲ ಜಾಸ್ತಿ ಆದರೆ ನಮಗೆ ಉಂಡೆ ಕಟ್ಟಲಿಕ್ಕೆ ಬರೋದಿಲ್ಲ. ಬೆಲ್ಲ ಕಡಿಮೆ ಇದ್ದಷ್ಟು coconut laddu ಚೆನ್ನಾಗಿರುತ್ತೆ. ಯಾಕೆಂದರೆ ಕಾಯಲ್ಲಿ ಸಿಹಿ ಅಂಶ ಇರೋದ್ರಿಂದ ನಾವು ಕಾಯನ್ನು ಸಾರಿ ಬೆಲ್ಲನ ಕಡಿಮೆ ಹಾಕಬೇಕಾಗತ್ತೆ. ಮತ್ತು ಬೆಲ್ಲ ಜಾಸ್ತಿ ಆದರೆ ಮತ್ತೆ ಕಾಯಿ ತುರಿಯನ್ನು ಹಾಕಬೇಕಾಗತ್ತೆ. ಹಾಗಾಗಿ ನಾವು ಬೆಲ್ಲನ ಮೊದಲಿಗೆ ಕಡಿಮೆ ಹಾಕ್ಕೊಂಡು ನಾವು ಈ ಥರ ಉಂಡೆ ಮಾಡೋ ಅದಕ್ಕೆ ಸರಿಯಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಥರ ಸಣ್ಣ ಉರಿನ ಇಟ್ಕೋಬೇಕು ಸ್ನೇಹಿತರೆ, ಇದು ಬೇಗ ಸೀದೋಗ್ಬಿಡುತ್ತೆ.
ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ ನೋಡಿ. ಈ ಥರ ಆ ಕಾಯಲ್ಲಿರೋ ಅಂಥ ಎಣ್ಣೆ ಅಂಶ ಎಲ್ಲ ಬಿಟ್ಕೊತ ಬರುತ್ತೆ ಅದು. ಆದರೆ ನಾವು ಇದನ್ನ ಬೇರೆ ಕಡೆ ಇದು ಮಾಡೋಕ್ಕಾಗಲ್ಲ, ತುಂಬ ಇದರ ಒಂದು ಕಡೆಯೇ ಲಕ್ಷ್ಯ ವಹಿಸಬೇಕು. ಈಗ ನೋಡಿ ಸ್ನೇಹಿತರೆ, ನಾನು ಇದನ್ನು ಗಾಳಿಗೆ ಆರಲಿಕ್ಕೆ ಬಿಟ್ಟಿದ್ದೆ. ತುಂಬ ಬಿಸಿ ಇದ್ದಾಗ ಉಂಡೆಗಳನ್ನು ಕಟ್ಟಬಾರ್ದು, ತಣ್ಣಗಾಗಬೇಕು ಸ್ನೇಹಿತರೆ. ತಣ್ಣಗಾದಾಗ ಮಾತ್ರ ಈ ಥರ ನಾವು ಉಂಡೆನ ಕಟ್ಬೋದು ಸ್ನೇಹಿತರೆ. ಈ ಥರ ತುಂಬ ಚೆನ್ನಾಗಿ ಬಂದಿದೆ ನೋಡಿರಿ, ಹದ ಚೆನ್ನಾಗಿ ಬಂದಿದೆ. ನಾವು ಎಲ್ಲೂ ತುಪ್ಪ ಎಣ್ಣೆ ಏನೂ ಜಾಸ್ತಿ ಕಾಣ್ತಾಯಿಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಈ ಥರ ನಾವು ಕೋಕೋನಟ್ ಲಡ್ಡುನ ತುಂಬ ಈಸಿಯಾಗಿ ಮಾಡ್ಕೋಬೋದು. ಸಂಕಷ್ಟಹರ ಚತುರ್ಥಿ ಮಾಡ್ಕೋಬೋದು, ಮಕ್ಕಳಿಗೆ ತಿನ್ನಲಿಕ್ಕೆ ಮಾಡ್ಕೋಬೋದು, ಕೊಡ್ಬೋದು ಅವ್ರಿಗೆ. ಇಲ್ಲಾಂದರೆ ನಾವು ತಿನ್ನಂಗಾಯ್ತಪ್ಪ ಅಂದರೆ ಒಂದು ಹದಿನೈದು ನಿಮಿಷದೊಳಗೆ ಬೇಗ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು.